ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಫ್ರೆಂಡ್ಸ ನೋಡ್ರಪ್ಪ, ಇಲ್ಲಿ ಬೆಳಗ್ಗೆ ಬೆಳಗ್ಗೆ ನಾವು ಅರ್ಬಿ ಒಗ್ಯಾಕಂತಂದು ಬಂದೇವ್ರಿ. ಅರ್ಬಿ ನೋಡ್ರಿ ಎಷ್ಟು ಅದಾವು. ಅಮ್ಮ ತೋರ್ಸಾಕತ್ತಾರ್ರಿ, ಅಕ್ಕ ಬಾಂಡೆ ತಿಕ್ಕಾಕತ್ತಾರ ಅಕ್ಕ ಬಾಂಡೆ ತಿಕ್ಕಾಕತ್ತಾರ್ರಿ. ಈಗ ಒಂದು ಬುಟ್ಟಿ ತೊಗೊಂಡು ಹೋಗೇನ್ರಿ. ಟಾಕಿ ಎಲ್ಲ ಇವತ್ತು ನೀರು ಬಂದಾವ್ರಿ ನೋಡ್ರಿ, ಪೈಪ್ನು ಹಚ್ಚೇವಿ. ಏನದ ಹಣ್ಣು ಎಷ್ಟೊಂದು ಅರ್ಬಿ ಅದಾವ್ರಿ, ಅರ್ಬಿ ಒಗಿಬೇಕು ಈಗ. ನಮ್ಮ ಅಪ್ಪ ಏನೋ ಕೆಲಸ ಮಾಡಕತ್ತಾರ ಆ ಕಡೆ. ನಿನ್ನೆ ಅಂತ ಹಬ್ಬ ಆತ್ರಿ, ಇವತ್ತು ಅರ್ಬಿ ಸುಗ್ಗಿರಿ ನಮ್ಮ ಮನ್ಯಾಗ. ಈಗ ನೋಡ್ರಪ್ಪ ಅರ್ಬಿ ಒಗ್ಯಾಕತ್ತೇವ್ರಿ. ಈಗ ಅಮ್ಮ ಆಮೇಲೆ ಅಪ್ಪ ಸೇರಿ ಒಂದು ಸ್ವಲ್ಪ ಅರ್ಬಿ ಒಗ್ಯಾಕತ್ತ ಕುಂತ್ಕೊಂಡಾರ್ರಿ. ನಾನು ಹಿಂಡಿ ಹಾಕಾಕತ್ತೇನೆ ರೀ. ನಾನು ಅರ್ಬಿ ಒಗಿತಿದ್ದೆ ರೀ ಫ್ರೆಂಡ್ಸ, ಯಾಕಂದ್ರೆ ನಂದು ಕೈಗೆ ಗ್ಲಾಸ್ ಚುಚ್ಚಿ ಒಂದು ಸ್ವಲ್ಪ ಭಾಳ ನೋವಾಗ್ಬಿಟ್ಟೈತ್ರಿ, ಅದು ಸೀಳ್ಬಿಟ್ಟೈತ್ರಿ ಬರೋಬ್ಬರಿ ಗ್ಲಾಸ್ ಹತ್ತಿ. ಅದ್ರ ಸಂಬಂಧ ಮತ್ತೆ ಬ್ಯಾಡ, ಮತ್ತು ನೋವು ಆಗ್ತೈತೆ ಅಂತ ಅಂದ್ಕೊಂಡು ನಮ್ಮ ಅಕ್ಕ ನಮ್ಮ ಅಪ್ಪ ಸಾರಿ ನಮ್ಮ ಅಪ್ಪ ಆಮೇಲೆ ನಮ್ಮಮ್ಮ ಸೇರಿ ಅರ್ಬಿ ಒಗ್ಯಾಕತ್ತಾರ್ರಿ. ನಾನು ಹಿಂಡಿ ಹಿಂಡಿ ಕೊಡಾಕತ್ತೇನೆ ರೀ. ಸ್ವಲ್ಪ ಅರ್ಬಿ ನಾವು ಒಣ ಹಾಕಿದ್ವಿ ರೀ ಒಕ್ಕಂತನ. ಆಮೇಲೆ ಕೆಳಗ ಮ್ಯಾಗ ಏನು ಅಡ್ಡಾಡೋದು ಅಂತ ಅಂದ್ಕೊಂಡು ಒಮ್ಮೆಕ್ಲೇನ ಹಿಂಡ್ಕೊಂಡು ಆಮೇಲೆ ಒಣ ಹಾಕಿದ್ರಾತ ಅನ್ಕೊ ಅಂತ ಅಂದ್ಕೊಂಡು ನಾವು ಈಗ ಒಗ್ಯಾಕತ್ಬಿಟ್ಟೇವ್ರಿ ಫ್ರೆಂಡ್ಸ. ಮೂರು ಜನ ಕುಂತೇವಿ ನೋಡ್ರಿ ಅಷ್ಟು ಅರ್ಬಿಗೆ. ಭಾಳ ಅರ್ಬಿ ಇದ್ದು ರೀ ಅವು. ನೋಡಿ ನೋಡ್ಬಾರ್ದ್ರಿ, ಹೊಸ ಅರ್ಬಿ ಹಳೆ ಅರ್ಬಿ ಎಲ್ಲ ಸೇರಿ ಮೂ ಯಾಕಂದ್ರೆ ಮೂರು ನಾಲ್ಕು ದಿನ ಆಗಿತ್ತಂತ್ರಿಪ್ಪ ಅದನ್ನೇ ಒಗ್ದಿದ್ದಿಲ್ಲ ಅಂತ್ರಿ ನಮ್ಮ ಅಕ್ಕ. ನಳ ಒಂದು ಅಲ್ಲಿ ಐದು ದಿನಕ್ಕೊಮ್ಮೆ ಹಿಂಗೆ ಬರ್ತಾವ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನಮ್ಮ ಅಕ್ಕ ಏನು ಮಾಡ್ಯಾರ್ರಿ, ಎಲ್ಲ ಕೂಡ್ಸಿ ಕೂಡ್ಸಿ ಇಟ್ಬಿಟ್ಟಾರ್ರಿ ಅರ್ಬಿ. ಮತ್ತು ಇವತ್ತು ನಳ ಬಂದಿದ್ದೂ ಚಲೋನ ಆತ್ರಿ. ಮತ್ತು ಎಲ್ಲ ಅರ್ಬಿ ಹಂಚಡಿ ಎಲ್ಲ ಸ್ವಚ್ಛ ಆಗ್ಬಿಡ್ತಾವ್ರಿ. ಇಲ್ಲಿಕ್ರ ನಮ್ಮ ಅಪ್ಪ ಫಜೀತಿ ಹೇಳ್ತಿತ್ತು ರೀ ನಮ್ಮ ಅಪ್ಪದು. ಚಲೋನ ಆತ್ರಿ. ಮತ್ತು ನಾವು ಇದ್ದಾಗನ ನೀರು ಬಂದಿದ್ದನ ಮತ್ತು ನಾವು ಕೂಡ ಏನು ಮಾಡ್ತೇವೆ ರೀ, ನಮ್ಮದು ಅರ್ಜೆಂಟ್ ಐತೆ ಅಂತ ಅಂದ್ಕೊಂಡು ನಾವು ಊರಿಗೆ ಬಂದು ಬಿಡ್ತೇವೆ ರೀ. ಅದ್ರ ಸಂಬಂಧ ಯಾಕೋ ಅವರು ಇರು ಇವತ್ತೊಂದು ದಿನ ನಾಳೆ ಹೋಗಂತೆ ಅಂದಿದ್ಕೆ ಮತ್ತೆ ಇದ್ದಂಗೆ ಆತ್ರಿ ನಾವು ಕೂಡ. ಎಲ್ಲ ನೋಡ್ರಿ, ಇದು ಮನೆ ಬಾಗಿಲ್ಗೆ ಹತ್ರ ಒಂದು ಸ್ವಲ್ಪ ಇಟ್ಟಂಗಿ ಎಲ್ಲ ಹಾಕ್ಯಾರ್ರಿ. ಅಲ್ಲಿನೂ ಒಂದು ಸ್ವಲ್ಪ ಅರ್ಬಿನೂ ಹಾಕಾಕೂ ಚಲೋ ಐತ್ರಿ ಅದು. ಅದಕ್ಕೆ ಮತ್ತು ಒಗದು ಬಿಟ್ರೆ ಒಮ್ಮಕ್ಲೆ ಆಗ್ಬಿಡ್ತಾವೆ ಅರ್ಬಿನೂ ಅಂತ ಅಂದ್ಕೊಂಡು ಒಗ್ಯಾಕತ್ತೀವಿ ರೀ.
ಸೊ ಫ್ರೆಂಡ್ಸ ನೋಡ್ರಪ್ಪ, ನಮ್ಮ ಅರ್ಬಿ ಈಗ ಆದ್ವು ರೀ. ಒಂದು ಬೆಳಿಗ್ಗೆ ಏಳು ಗಂಟೆಗೆ ಕುಂತೇವ್ರಿ. ಈಗ ಟೈಮ ಹನ್ನೊಂದುವರೆ ಏನೋ ಆಗಿತ್ತು ರೀ ಫ್ರೆಂಡ್ಸ್. ಈಗ ಆಗ್ಯಾವ್ರಿ ಅರ್ಬಿ ಭಾಳ ಇದ್ದವು ರೀ. ಅದ ಈಗ ನೋಡ್ರಿ ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟಿದ್ವಿ. ಈಗ ಮತ್ತು ಒಂದು ಸ್ವಲ್ಪ ನಾಷ್ಟ ಎಲ್ಲ ಮಾಡ್ಬೇಕ್ರಿ. ಆಮೇಲೆ ಮಾಡಿದ್ರತ್ತಂದು ಒಂದು ಸ್ವಲ್ಪ ಅರ್ಬಿ ಒಣ ಹಾಕ್ತೇವ್ರಿ. ಫಸ್ಟ್ ಅಣ ಅರ್ಬಿ ಒಣ ಹಾಕಿ ಆಮೇಲೆ ಇದು ಮಾಡ್ತೇವ್ರಿ ಫ್ರೆಂಡ್ಸ. ನಾನು ಊರಿಗೆ ಹೋಗೋದಿತ್ತು ರೀ ಇವತ್ತು. ಬಟ್ ಇವತ್ತು ಒಂದು ಸ್ವಲ್ಪ ಕೆಲಸ ಇರೋ ಸಂಬಂಧ ನಾನು ಹೋಗ್ಲಿಲ್ಲ ರೀ. ನಾಳೆ ಬೆಳಗ್ಗೆನ ಹೋಗ್ಬೇಕಂತಂದ್ರಿ ಫ್ರೆಂಡ್ಸ. ಅಲ್ಲೇನೋ ಕೆಲಸ ಎರಡು ದಿನ ಸೂಟಿ ಕೇಳ್ಕೊಂಡು ಬಂದೇನಿ ರೀ ನಾನು. ನಾಳೆ ದಿನದ್ದು ಏನು ಕೇಳ್ಕೊಂಡು ಬಂದಿಲ್ಲ ರೀ. ನಾಳೆ ದಿನ ಬರ್ತೀನಿ ಹೇಳ್ರಿ ಹಂಗೆ ಎಲ್ಲ ಅಂತಂದು ಹೇಳಿ ಬಂದ್ಬಿಟ್ಟೇನಿ ರೀ.
ನೋಡ್ಬೇಕ್ರಿ. ಬೆಳಿಗ್ಗೆ ಸ್ವಲ್ಪ ಜಲ್ದಿ ಹೋಗಿ ನಾನು ಕೆಲ್ಸಕ್ಕೆ ಹೋಗ್ಬೇಕ್ರಿ ಫ್ರೆಂಡ್ಸ. ಈಗ ಬರ್ರಿ, ಈಗ ಉಳ್ಕಿದ ಕೆಲಸ ಮಾಡ್ತೇನೆ ರೀ. ಇನ್ನೂ ನಾಷ್ಟ ಮಾಡಿಲ್ಲ ರೀ ನಾವು, ಆಮೇಲೆ ನಾಷ್ಟ ಮಾಡ್ಕೊತೀವಿ. ನಾಷ್ಟಕ್ಕೆ ಏನು ಮಾಡಂಗಿಲ್ಲ ರೀ, ಯಾಕಂದ್ರೆ ನಿನ್ನಿದ ಎಲ್ಲ ಐತ್ರಿ ಫ್ರೆಂಡ್ಸ. ಅನ್ನ ಸಾರು ಅವೆಲ್ಲ ಅದಾವ್ರಿ, ಅದ್ರ ಸಂಬಂಧ.
ಈಗ ನೋಡ್ರಪ್ಪ, ಬಾಗಿಲು ಮುಂದೆ ಒಂದು ಹಗ್ಗ ಕಟ್ಟಿದ್ವಿ ರೀ. ಹಗ್ಗ ಕಟ್ಟಿ ಎಲ್ಲ ಅರ್ಬಿ ಇಲ್ಲಿ ಹಾಕೇವ್ರಿ. ಆಮೇಲೆ ಇಟ್ಟಂಗಿ ಮೇಲೆ ಒಂದು ಸ್ವಲ್ಪ ಅರ್ಬಿ ಹಾಕೇವ್ರಿ. ಆಮೇಲೆ ಇದೆ ಒಳಗಡೆ ಒಂದು ಹಗ್ಗ ಐತ್ರಿ, ಅಲ್ಲಿನೂ ಹಾಕಿಬಿಟ್ಟೇವ್ರಿ ಫ್ರೆಂಡ್ಸ. ಆಮೇಲೆ ಉಳ್ಕಿದ್ದನ್ನು ನಾವೇನು ಮಾಡೇವಿ ಅಂದ್ರೆ ಟೆರೆಸ್ ಮೇಲೆ ಹಾಕಿ ಬಂದುಬಿಟ್ಟೇವ್ರಿ. ಯಾಕಂದ್ರೆ ಒಣಗಿ ಬಿಡ್ತಾವೆ ಅಂತಂದು. ಬಿಸಿಲು ಚಲೋ ಐತ್ರಿ. ಹೊಸ ಸೀರೆ ಅಂತೂ ಒಂದು ಹಗ್ಗ ಕಟ್ಟಿದ್ದೀವಿ ರೀ, ಅಲ್ಲಿ ಹಗ್ಗ ಕಟ್ಟಿ ಹಾಕೀವ್ರಿ ಫ್ರೆಂಡ್ಸ. ಈಗ ನೋಡ್ರಪ್ಪ, ಅರ್ಬಿ ಒಕ್ಕೊಂಡು ಒಳಗಡೆ ಬಂದಾಗ ಎಲ್ಲ ಹರಡಿತ್ರಿ ಮನೆ. ಮತ್ತು ಅಡುಗೆ ಎಲ್ಲ ಭಾಳ ಉಳ್ದು ಉಳ್ದಿತ್ತಲ್ರಿಪ್ಪ. ಅದ್ರ ಸಂಬಂಧ ಇನ್ನೂ ಮತ್ತು ಆಜು ಬಾಜು ಮನೆಯವ್ರಿಗೆ ಒಂದು ಸ್ವಲ್ಪ ಕರೆಸಿ ಊಟ ಮಾಡಿಸಿದ್ವಿ ರೀ. ಅಕ್ಕ ಒಂದು ಸ್ವಲ್ಪ ನೋಡ್ರಿ ಪಲ್ಯ ಎಲ್ಲ ಬಿಸಿ ಮಾಡಿ ಮಾಡಿ ಕೊಡಾಕತ್ತಾರ ರೀ. ನಮ್ಮ ಮನೆಯವ್ರು ನೋಡ್ರಿ ನಿಂತಾರ್ರಿ ಊಟಕ್ಕೆ ತೊಗೊಂಡು ಹೋಗಾಕ. ಈಗ ಊಟದ್ದು ಕೊಟ್ಟಿದ್ದನ್ನ ಆತ್ರಿ, ಬಾಂಡೆ ಖಾಲಿ ಮಾಡಿ ಕೊಟ್ಟಿದ್ದನ ಆತ್ರಿ. ಈಗ ನೋಡ್ರಿ ಒಲೆ ಬಳ್ಯಾಕತ್ತೇನೆ ರೀ. ಭಾಳ ಹೊಲಸಾಗಿತ್ರಪ್ಪ ಒಲಿನ. ನಿನ್ನೆ ಸುಟ್ಟು ಅಡುಗೆ ಮಾಡಿ ಮಾಡಿ ಅದ್ರ ಸಂಬಂಧ ಎಲ್ಲ ಸ್ವಚ್ಛ ಮಾಡಿಕೊಂಡು ಎಲ್ಲ ಬಾಂಡೆ ಎಲ್ಲ ಹೊರಗಡೆ ತೆಗೆದು ಈಗ ಒಲೆ ಬಳ್ಯಾಕತ್ತೇನೆ ರೀ. ಒಲೆ ಸ್ವಚ್ಛ ಇದ್ರನ ಮನೆ ಸ್ವಚ್ಛ ರೀ. ಯಾಕಂದ್ರೆ ಮ ಒಲೆನ ಬಳ್ಕೊಂತಿರ್ಬೇಕು ರೀ ದಿನಾನು.
ಸೊ ಫ್ರೆಂಡ್ಸ ನೋಡ್ರಪ್ಪ, ನಾನಂತ್ರ ಒಲಿ ಬೆಳೆದರೆ ಎಲ್ಲ ಹೊಲ್ಸಾಟ ಆಗಿತ್ತಲ್ರಿ ನಿನ್ನೆ ಎಲ್ಲ ಅಡ್ಗೆ ಮಾಡಿ ಎಲ್ಲ, ಅದ್ರ ಸಂಬಂಧ ಒಲಿ ಬೆಳೆದು ಎಲ್ಲ ಇದು ಮಾಡಿದ್ರಿ. ಈಗ ಎಲ್ಲ ಒರೆಸ್ಕೋಬೇಕ್ರಿ. ಇದು ರೆಡ್ ಎಕ್ಸರ್ಲಿಂದ ತಿದ್ದಿದ್ರಿ ಇದೆ ರೂಮು, ಅದಕ್ಕೆ ಇವೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಬಿಡ್ತೀನಿ ರೀ.
ಏರಿಂದ ಏತಳಗ ಎಲೆ ದಾಟದೊಳಗಿರವ ಮರತ್ತ ಕೇಳ್ಯಾಳ ದೇಶ.
ಅಪ್ಪ ಅಮ್ಮ ಏನಿದೆ ಇಷ್ಟ ಹಡ್ಕೊಂಡು ಕುಂತಿದ್ದೆ?
ಇವ ಕಾರ್ಯ ಕಟ್ನ ಮಾಡೀವಿ, ಓಸ್ ಒಗ್ದಿದ್ದು ತಂದು ಇಟ್ಕೊಂಡೀವಿ, ಓಸ್ ಮಡ್ಚಾಕುಂತೇವೆ ನೋಡಿ.
ಹ್ಞೂ ಹೌದಾ?
ಹ್ಞೂ ಅದಾವ, ಇನ್ನೊಂದು ಸ್ವಲ್ಪ ಅದಾವ.
ಈಗ ಆಗ್ಯಾವ ಮಡ್ಚವು? ಇದು ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಡಚಿಡಾಕತ್ತಾರ ನೋಡ್ರಿ ಅರ್ಬಿ. ಹೊಸ ಅರ್ಬಿನ ಭಾಳ ಹಡ್ಡಿತ್ರದು.
ಇದು ನನ್ನ ಮೊಮ್ಮಗನ ಕಾಲ್ವ ಇದು.
ಮೂರು ಜನ. ಹಾಂ, ಇದು ನಮ್ಮ ಮಲಿಕನ ಕಾಲು ನೋಡ್ರಿ,
ಹ್ಞೂ, ನನ್ನ ಮೊಮ್ಮಗನ ಕಾಲು, ಮಲಿಕ್ ರ್ಯಾನಿಂದ ಕಾಲು.
ಕೆಮ್ಸ್ಯಾಗ ಕೊಟ್ಟಿದ್ರಿ ಅವ.
ಹ್ಞೂ,
ಮೂರು ಜನ ಮಡ್ಚಾಕತ್ತಾರ್ರಿ ಇದಕ್ಕೆ. ನಾ ಹ್ಞೂ ನಾ ಒಬ್ಳ ಅಡ್ಗೆ ಮಾಡಾಕತ್ತೇನೆ ರೀ.
ಒಂದು ಮಧ್ಯಾಹ್ನ ಕುಂತೇವೆ ಇವ.
ಇನ್ನೂ ಆಗಿಲ್ಲ.
ಸೊ ಫ್ರೆಂಡ್ಸ್ ನೋಡ್ರಪ್ಪ, ನಮ್ಮ ಅರ್ಬಿ ಮಡ್ಚೋದು ಆತ್ರಿ, ಎಲ್ಲ ತೆಗೆದಿಟ್ಟಿವ್ರಿ. ಈಗ ಅಡ್ಗಿನ ಐತ್ರಿ, ಅನ್ನ ಅಷ್ಟು ಮಾಡಿದೀವ್ರಿ ಫ್ರೆಂಡ್ಸ. ಈಗ ನೋಡ್ರಪ್ಪ, ನಮ್ಮ ಮಲಿಕಗ ನಿನ್ನೆ ಫಂಕ್ಷನ್ದಾಗ ಕಾರ್ಯಕ್ರಮದಾಗ ಏನು ಉಡುಗೊರೆ ಬಂದಿದಾವ ಅನ್ನೋದು ನೋಡೋಣ ಬರ್ರಿ ಫ್ರೆಂಡ್ಸ. ಯಾಕಂದ್ರೆ ನಾನು ನೋಡಿಲ್ರಿ, ನಾವು ಯಾರು ಸರಿಯಾಗಿ ಅಷ್ಟೇನೆ ಇದು ಗದ್ದಲದಾಗ ಬರೀ ಕೆಲಸ ಕೆಲಸನ ಆಗ್ಬಿಟ್ಟು ರೀ. ಈಗೆಲ್ಲ ತೆಗೆದು ನೋಡಾಕತ್ತೀರಿ ಯಾರ್ಯಾರು ಏನೇನು ಕೊಟ್ಟಿದಾರ ಅನ್ನೋದು. ಸೊ ಬರ್ರಿ ಫ್ರೆಂಡ್ಸ, ಏನೇನು ಬಂದೈತಿ, ಆಮೇಲೆ ಬಂಗಾರ ಸಾಮಾನು ಏನು ಬಂದೈತಿ, ಆಮೇಲೆ ಬೆಳ್ಳಿ ಸಾಮಾನು ಏನು ಬಂದೈತಿ, ಗಿಫ್ಟ್ ಅರ್ಬಿ ಎಷ್ಟು ಬಂದಿದಾವ ಅನ್ನೋದು ನೋಡೋಣ್ರಿ. ಅಪ್ಪ, ನಿನ್ನೆ ಏನೇನು ಬಂದಾವು ಗಿಫ್ಟ್ ಎಲ್ಲ?
ಹ್ಮ್ ಒಂದು ಬಂಗಾರದ ಉಂಗುರ ಬಂದೈತ್ವಾ, ಒಂದ್ ಬೆಳ್ಳಿದು, ಎರಡು ಬ್ರಾಸ್ಲೆಟ್, ಒಂದ್ ಚೈನ್, ಮತ್ ನಾಲ್ಕು ಜೊತೆ ಅರಿಬಿ.
ಎಲ್ಲ ಇವ ಹೌದೇನ? ಹಾಂ,
ಇದ್ ಯಾವ್ದೋ ಒಂದ್ ಬಾಕ್ಸ್ ಬಂದೈತ್ ನೋಡಿ.
ಅರ್ಬಿ. ಇದೇನಿದೆ ಬಾಕ್ಸ್?
ಏನ್ವಾ ನೋಡಿಲ್ಲ ನಾವ್ರ.
ತೆಗಿಬೇಕು ಹಂಗಾರ, ನಾವು ಓಪನ್ ಮಾಡೋಣ ಇದು ಬಾಕ್ಸ್, ಅನ್ಬಾಕ್ಸಿಂಗ್ ಮಾಡೋಣ.
ಹ್ಮ್
ಇದೇನ ಬಂಗಾರದ ಉಂಗುರ, ಆಮೇಲೆ ಬೆಳ್ಳಿ ಉಂಗುರ.
ಉಂಗುರ. ಹ್ಮ್ ಹ್ಮ್ ಹೌದು, ನಾಲ್ಕು ಜೊತಿ.
ನೋಡ್ರಿ ಫ್ರೆಂಡ್ಸ, ಅರ್ಬಿ ಬಂದಿದಾವ್ರಿ. ಅಂದ್ರೆ ಎಷ್ಟು ಜೊತೆ ಬಂದಾವ? ಒಂದು ಜೊತೆ, ಎರಡು ಜೊತೆ, ಮೂರು.
ನೋಡ್, ಐದ್ ಜೊತಿ ಬಂದಾವ ನೋಡ್. ಇದ್ರ ಭಾರಿ ಮಸ್ತ್ ಅದಾವ ನೋಡುವ ಇವು. ಯಾರ ತಂದಾರ?
ಹಾಂ, ಭಾಳ ಚಲೋ ಬಂದಾವ ಬಿಡ, ಭಾಳ ಚಲೋ ಐತ್ ಬಿಡ ಇದು. ಎಲ್ಲಕ್ಕಿಂತ ಇದ ಮಸ್ತ್ ಐತಿ.
ಹಾ
ಆಮೇಲೆ ಐದು ಜೊತೆ ಬಂದಾವು. ಹಾಂ, ಇದು ಚಂದ ಐತಿ.
ಹಾ.
ಬಿಳೆ ಶರ್ಟ್, ಕರೆ ಪ್ಯಾಂಟ್ ಮಸ್ತ್ ಐತಿ ನೋಡಿ ಇದ. ಇದು ಹುಷಾರ್ ಬಾ.
ನಮ್ಮ ಹಸಿನ ಬಡ.
ಸೊ ಫ್ರೆಂಡ್ಸ್ ನೋಡ್ರಿಪ್ಪ, ಇಷ್ಟೆಲ್ಲ ಅರ್ಬಿ ಬಂದಿದಾವ್ರಿ. ನಮ್ಮ ಅಕ್ಕಾಗ, ನಮ್ಮ ಮಾಮಾಗ ಅಮ್ಮ ತಂದಿದ್ರಿ ಫ್ರೆಂಡ್ಸ್. ನೋಡ್ರಿ, ನಾನೊಂದು ಸೀರೆ ಸೀರೆ ತೊಗೊಂಡು ಬಂದಿದ್ದೆ ರೀ. ಇಷ್ಟೆಲ್ಲ ಬಂದಿದ್ದಾವ್ರಿ ನಮ್ಮ ಮಲಿಕಾಗ ಗಿಫ್ಟ್ ಎಲ್ಲ. ಆಮೇಲೆ ಈ ಗಿಫ್ಟ್ ತೆಗೇನ, ಓಪನ್ ಮಾಡೋಣ. ಇದು ಇದನ್ನ ತೆಗಿಪ. ಏ ತಡಿ ಸಮೀರ್. ಸೊ ಈಗ ನೋಡ್ರಿ, ಅನ್ಬಾಕ್ಸಿಂಗ್ ಮಾಡಾಕತ್ತಾರ್ರಿ ಗಿಫ್ಟ್. ಏನು ಬಂದಂತ ಅನ್ನೋದು ನಮಗೂ ಗೊತ್ತಿಲ್ರಿ. ಇದು ತೆಗೆದು ಬಿಡ್ರಿ ಅದು. ಏನೈತೇನ ಅದ್ರಾಗ?
ಎಷ್ಟು ಪ್ಯಾಕ್ ಮಾಡೋದು?
ಹ್ಞೂ, ಎಷ್ಟು?
ಯಾವುದು ಮತ್ತೊಂದು.
ಓ, ಮೂರು ಪ್ಯಾಕಿಂಗ್.
ವಾ ವಾ.
ಈ ಮೂರನೇದಿದೆ.
ಕಣ್ಣ.
ಸೊ ಫ್ರೆಂಡ್ಸ ನೋಡ್ರಿ, ಈಗ ತೆಗ್ದಿದಾರ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಏನ ಗಿಫ್ಟ್ ಬಂದೈತ್ರಿ ಇದು. ವಾವ್, ತಾಜ್ ಮಹಲ್ ಎಷ್ಟು ಮಸ್ತ್ ಐತ್ರಿ ಇದು ತಾಜ್ ಮಹಲ್. ನಮ್ಮ ಮಲ್ಲಿಕ ತಾಜ್ ಮಹಲ್ಗೆ ಹೋಗಿ ಬಂದಾನ್ರಿ. ಮೆಲ್ಸಕ್ ಮೆಲ್ಸಕ್ ಸಮೀರ. ಓ, ವೈರಿಂದ ಏನಿದೆ?
ಲೈಟ್.
ಹ್ಞೂ
लगा।
ಈಗ ನೋಡ್ರಿ ಫ್ರೆಂಡ್ಸ, ನಾವು ಇದನ್ನು ಸ್ವಿಚ್ ಹಾಕಿ ನೋಡಾಕತ್ತೀವಿ ರೀ, ಹೆಂಗೆ ಇದು ಏನು ಹತ್ತೈತೆ ಅನ್ನೋದು. ಹಾಂ ಹಾಕಿ. ಅವು ಲೈಟ್ ಹತ್ತಾಗತ್ತೈತೆ ನೋಡ್ರಿ ಇದ್ರಾಗ. ಅದೇ ಈ ಥರ ಲೈಟ್ ಹತ್ತಾಗತ್ತೈತ್ರಿ. ಎಷ್ಟು ಮಸ್ತ್ ಐತ್ರಿ ನಮ್ದು ತಾಜ್ ಮಹಲ್ ಅಂತ್ರ. ಎಲ್ಲ ಅರ್ಬಿಗಿಂತ, ಎಲ್ಲ ಬಂಗಾರ ಸಾಮಾನು ಬೆಳ್ಳಿಗಿಂತ ಇದು ತಾಜ್ ಮಹಲ್ ಮಸ್ತ್ ಐತಿ. ಎಷ್ಟು ಮಸ್ತ್ ಹತ್ತೈತಿ ನೋಡ್ರಿ ಅದು ಲೈಟ್. ಹ್ಞೂ ಆಫ್ ಮಾಡಿಬಿಡು. ಸೊ ನೋಡ್ರಿ ಫ್ರೆಂಡ್ಸ, ಎಲ್ಲ ಬಂದ್ ಮಾಡಿದ್ವಿ. ಎಷ್ಟೆಲ್ಲ ಬಂದವ್ರಿ ನಮ್ಮ ಮಲಿಕಿಗ.
मैं देने का आप घर में लगाओ हाथ लगा ठीक है पर
ಎಲ್ಲಾರು ನೋಡ್ರಿ ಕುಂತೇವಿ ನಾವು.
करंट बिल आता मी आता हमरा
ಸಮೀರಾ ಹಾಯ್ ಹೇಳಪ್ಪ.
हाय।
हो बनी ए मम्मा से लियो कमा।
ಹಾಂ ಹೆಂಗ ಅನ್ನಿಸ್ತು ಒಂದು. ಸೊ ಫ್ರೆಂಡ್ಸ, ಈಗ ನೋಡ್ರಪ್ಪ, ನಾನು ಊರಿಂದ ಬಂದಿದ್ದು ಆತ್ರಿ. ಈಗ ಬಂದು ಕೆಲ್ಸದ ಮನೆಗೆ ಬಂದೇನಿ ರೀ ಸೀದಾ. ಅಲ್ಲಿ ಬರುವಾಗ ನಾ ಒಂದು ಸ್ವಲ್ಪ ನಾಷ್ಟಕ್ಕೆ ಅಲ್ಲೇ ಇಡ್ಲಿ, ಆಮೇಲೆ ಒಂದು ಪ್ಲೇಟ್ ಇಡ್ಲಿ, ಒಂದು ಪ್ಲೇಟ್ ಪಲಾವ್ ಕಟ್ಟಿಸ್ಕೊಂಡು ಬಂದಿದ್ವಿ ರೀ. ಹುಡುಗರು ಒಂದು ಸ್ವಲ್ಪ ಹೊಟ್ಟೆ ಹಸಿತೈತಿ ಅಂತಂದು ಮತ್ತು ಬಂದ ಕೂಡಲೇ ನಾವು ಒಂದು ಸ್ವಲ್ಪ ನಮ್ಮ ಹುಡುಗರಿಗೆ ಊಟಕ್ಕೆ ಕೊಟ್ಟು ಎಲ್ಲ ಈಗ ಸೀದಾ ಕೆಲ್ಸಕ್ಕೆ ಬಂದೇನಿ ರೀ ನಾನು. ಕೆಲ್ಸಕ್ಕೆ ಬಂದು ಅಲ್ಲಿ ನೋಡಿರಿ ಫ್ರೆಂಡ್ಸ, ಅಲ್ಲಿ ಬಂದೇನಿ ರೀ. ಒಂದು ಸ್ವಲ್ಪ ಮೊದ್ಲು ಕೈ ನೋವು ಐತ್ರಿ ನಂದು. ಬಂದ ಕೂಡಲೇ ನಾ ಒಂದು ಸ್ವಲ್ಪ ಬಾಂಡೆ ತಿಕ್ಕಾಕತ್ತೇನೆ ರೀ ಇಲ್ಲಿ. ಅದು ಗ್ಲಾಸ್ ಏನೋ ಹತ್ತಿರಪ್ಪ ನನ್ನ ಕೈಗೆ, ಅದು ಅಷ್ಟು ರಕ್ತ ಹೋತ್ರಿಪ್ಪ. ಅದು ರಕ್ತ ಹೋಗಿದ್ದು ನೋಡೇ ನನಗೆ ಒಂಥರ ಕಣ್ಣಾಗ ಚಕ್ರ ಬಂದಂಗೆ ಆತ್ರಿ ಫ್ರೆಂಡ್ಸ. ಆದ್ರೆ ಹೊಟ್ಟೆಗೆಲ್ಲ ಸಂಕ್ಟ ಸಂಕ್ಟ ಅಂತ ಆದಂಗೆ ಆತ್ರಿ. ಅದು ಎಷ್ಟು ನೋವು ಆಗೈತಂದ್ರೆ ಅದು ಗ್ಲಾಸ್ ಚುಚ್ಚಿ ಭಾಳ ನೋವು ಆಗೈತ್ರಿ ಫ್ರೆಂಡ್ಸ. ಮತ್ತು ಅದು ತಡ್ಕೊಲಾರ್ದ ಪಾಪ ಅಕ್ಕ ಏನು ಮಾಡಿದ್ರು ರೀ, ಅರ್ಶ್ನದ ಪುಡಿ ಹಾಕಾಕಂತಂದು ಬಂದ್ರಿ ಫ್ರೆಂಡ್ಸ. ಬಟ್ ಆ ಕಡೆಗೂ ಅದು ರಕ್ತನೇ ನಿಲ್ಲಿಲ್ರಿಪ್ಪ. ಮತ್ತು ನಾನು ತಡಿ ತಡ್ಕೊಲಾರ್ದ ಮತ್ತು ಕೆಳಗಡೆ ಬಂದು ಮತ್ತು ನಮ್ಮ ರೂಮ್ ಬಂದು ಒಂದು ಅರ್ಬಿ ಕಟ್ಕೊಂಡು ಹೋದೆರಪ್ಪ. ಅರ್ಬಿ ಕಟ್ಕೊಂಡು ಹೋಗಿ ನಾನು ಕೆಲಸ ಮಾಡಾಕುಂತ್ರು ಅದು ಅರ್ಬಿನೂ ನಿಂತಿಲ್ರಿಪ್ಪ ಕೈಯಾಗ. ಆಮೇಲೆ ಹೋಗ್ಬಿಡ್ತ್ರಿ. ಮತ್ತೇನು ಮಾಡ್ಬೇಕ್ರಿ ಅದ್ರಾಗ ಹೆಂಗೆ ಹೆಂಗೆ ಕೆಲಸ ಮಾಡ್ಬೇಕಲ್ರಿ ಫ್ರೆಂಡ್ಸ್. ಬಿಟ್ಟು ಕೊಟ್ಟು ಬಂದ್ರೆ ಪಾಪ ಅವರು ನಮ್ಮ ಸಲುವಾಗಿ ಇಟ್ಕೊಂಡು ಕುಂದಿರ್ತಾರೆ ರೀ. ನಾನು ಹಂಗೆ ಬಿಡೋದು ಹಂಗೆ ಮಾಡಿದ್ರೆ ಪಾಪ ಅವ್ರಿಗೂ ಸರಿ ಅನ್ಸಂಗಿಲ್ಲ ಅಂತಂದು ಅಂದ್ಕೊಂಡು ಮತ್ತು ನಾನು ಮಾಡಿದೆ ರೀ ಫ್ರೆಂಡ್ಸ. ಅದೊಂದು ಮನೆ ಕೆಲಸ ಮಾಡ್ಕೊಂಡು ಬಂದು ಮತ್ತೊಂದು ಮನೆಗೆ ಬಂದಾಗ ನಾ ಈ ವಿಡಿಯೋನ ಮಾಡೇನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಂದು ಡೈಲಿ ರುಟೀನ್ ಇದು ಅಲ್ರಿ, ಕ ಬಾಂಡೆ ತೊಳೆಯೋದು, ಆಮೇಲೆ ಅರ್ಬಿ ಒಗೆಯೋದು, ಕಸ ನೆಲ ಮಾಡೋದು, ಇದೇ ಕೆಲಸ ರೀ ನಂದು ಕೆಲ್ಸದ ಮನ್ಯಾಗಂತೂ. ಸೊ ಇದನ್ನು ತೋರಿಸ್ತಾ ಇರ್ತೀನಿ ರೀ. ಯಾರು ಕೂಡ ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ. ನನ್ನ ಕೆಲಸನ ನಾನು ತೋರಿಸ್ತಾ ಇರ್ತೀನಿ ರೀ. ಇದು ಹಾಕ್ತಿ ಬರೇ ಬರೇ ಪದೇ ಪದೇ ಇದನ್ನ ಹಾಕ್ತೀಯಾ ಕೆಲ್ಸದ ಅಂತಂದು ಏನು ಅನ್ಕೋಬೇಡ್ರಿ. ನಮ್ಮ ಕೆಲಸನ ಇದೈತ್ರಿ ಡೈಲಿ ರುಟೀನಿಂದ, ನಾ ಅದನ್ನ ಕೂಡ ಹಾಕ್ತೀನಿ ರೀ ಫ್ರೆಂಡ್ಸ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ.
ಹಾಗೆ ನೋಡ್ರಿಪ್ಪ, ಅದನ್ನು ಈಗ ಬಾಂಡೆ ಅಂತೂ ಆಗ್ಯಾವ್ರಿ, ಇನ್ನೊಂದು ಸ್ವಲ್ಪ ಅದಾವ್ರಿ. ಅದನ್ನೆಲ್ಲ ತಿಕ್ಕಿ ನಾನು ಅರ್ಬಿ ಒಂದು ಒಗೆದು ಬಿಡ್ತೀನಿ ರೀ. ಅರ್ಬಿ ಒಗೆದು ಒಂದು ಸ್ವಲ್ಪ ಮನೆಗೆ ಹೋಗಿ ಎಲ್ಲ ಅಡುಗೆ ಪಡಿಗೆ ಮಾಡ್ಬೇಕು ರೀ ಫ್ರೆಂಡ್ಸ್. ಅಡುಗೆನೂ ಏನು ಮಾಡಿಲ್ಲಲ್ರಿ, ಹಂಗೆ ಬಿಟ್ಕೊಟ್ಟು ಬಂದೀನಿ. ಹುಡುಗರೆಲ್ಲ ಆಡಾಕತ್ತಿದ್ರು ರೀ. ಈಗ ನೋಡ್ರಿಪ್ಪ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ನೀವು ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.